ಯಾವಾಗ ಬಂದೆ ಸೇವಂತಿ?
ಈಗ ತಾನೇ ಬಂದೆ ಮಾವ.
ಇದೇನು ನೀನು ಬರುವ ವಿಷಯವನ್ನು ನನಗೆ ತಿಳಿಸಲೇ ಇಲ್ಲ.
ಯಾಕೆ ಯಾಕೆ ನಾನು ಬರುವ ವಿಷಯವನ್ನ ನಿಮಗೆ ತಿಳಿಸ್ಬೇಕಾಗಿತ್ತು?
ಹೋ
ನೀವೇನಾದ್ರೂ ಸುಜಾತಕ್ಕ ತೀರಿಕೊಂಡ ವಿಷಯವನ್ನ ನನಗೆ ತಿಳಿಸಿದ್ರಾ?
ಹೋ ಹೋ ನಿನ್ನ ಕೋಪಕ್ಕೆ ಇದೆ ಏನು?
ಮತ್ತಿನ್ನೇನು ಮಾವ, ಅಕ್ಕ ತೀರ್ಕೊಂಡು ಇಷ್ಟು ದಿವಸವಾದ್ರೂ ನನಗೆ ನೀವು ಯಾರು ವಿಷಯವನ್ನ ತಿಳಿಸ್ತಿಲ್ಲ. ಯಾಕೆ ನಿಮ್ಮ ದೃಷ್ಟಿಯಲ್ಲಿ ನಾನು ಅಷ್ಟೊಂದು ಹೊರಗಿನವಳಾಗಿ ಬಿಟ್ನಾ?
ಕೋಪ ಮಾಡ್ಕೋಬೇಡ ಚಿನ್ನ, ನೀನು ವಾರ್ಷಿಕ ಪರೀಕ್ಷೆ ಬರೆಯುತ್ತಿದ್ದೆ, ಹಾಗಾಗಿ ಈ ವಿಷಯವನ್ನು ನಿನಗೆ ತಿಳಿಸೋದು ಬೇಡ ಅಂತ ನಾನೇ ಸುಮ್ಮನೆ ಆದೆ.
ಹಾಗಾದ್ರೆ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲವೇನು?
ಇಲ್ಲ ಅಂತ ಯಾರು ಹೇಳಿದ್ರು ಸೇವಂತಿ? ನನ್ನ ನನ್ನ ಉಸಿರು ನೀನು, ನೀನಿಲ್ಲದೆ ನಾನಿಲ್ಲ. ನೀನು ಊರಿಗೆ ಬರುವ ಹಾದಿಯನ್ನೇ ಕಾಯುತ್ತಿದ್ದೆ.
ಹೌದು ಮಾವ, ನನಗೂ ಕೂಡ ಅಷ್ಟೇ. ಯಾವಾಗ ನಾನು ನಿಮ್ಮ ಮುಖ ನೋಡ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ಈಗ ನಾನು ನಿಮ್ಮ ಮುಖವನ್ನು ನೋಡಿ ನಿಮ್ಮ ಧ್ವನಿಯನ್ನು ಕೇಳಿದ್ನಲ್ಲ, ನನಗೆ ಸ್ವರ್ಗವೇ ಸಿಕ್ಕಂತಾಯ್ತು.
ನಿಜ ಸೇವಂತಿ, ಮೇಲಿರುವ ಆ ಸ್ವರ್ಗ ಇಲ್ಲಿಯೇ ಸೃಷ್ಟಿಯಾಗಬೇಕಾದರೆ ಸಾಗಬೇಕು ನಮ್ಮಿಬ್ಬರ ಜೀವನ ಪಲ್ಲವಿ ಜೊತೆ ಚರಣ ಹೇಳುತ್ತಾ.
ಏ ಹೇ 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 ಹಾ ಏ ಹೇ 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 ಓ ಹೋ ಹೋ. ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಕ್ಕೆ, ಪೂರ್ಣ ಚಂದ್ರಿಕೆ ಬಾನನ್ನ ಸನಿಹಕ್ಕೆ, ಶ್ರೀರಾಮನ ಜಾನಕಿ ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜನಕೆ ಕೊಡುವೆ ಸಿಹಿ ಕಾಣಿಕೆ.
ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಸುಂದರ. ಸ್ವಾಗತ ಬಯಸಿದೆ ಹೃದಯ ಮಂದಿರ, ಸ್ವಾಗತ ಬಯಸಿದೆ ಹೃದಯ ಮಂದಿರ. ಈ ನಮ್ಮ ಸಂಗಮ ಅವಿರತ ಮಧುರ, ಈ ನಮ್ಮ ಸಂಗಮ ಅವಿರತ ಮಧುರ, ಅವಿರತ ಮಧುರ, ಅವಿರತ ಮಧುರ. ಪೂರ್ಣ ಚಂದ್ರಿಕೆ ಬಾ ನನ್ನ ಸನಿಹಕ್ಕೆ. ಆಹಾ ಆಹಾ ಓಹೋ ಲಾ ಲಾ ಲಾ.
ಬಾನಲಿ ಮಿನುಗುವ ಚಂದಿರ ನೀನೆ, ಭುವಿಯಲ್ಲಿ ಅರಳುವ ನೈದಿಲೆ ನಾನೇ. ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ನಮ್ಮ ಜೀವನ ಪ್ರೀತಿಯ ಗಾಯನ. ಈ ಪ್ರೇಮಿಗಳ
ಮಧುರ ಮಿಲನ,
ಈ ಪ್ರೇಮಿಗಳ
ಮಧುರ ಮಿಲನ, ಮಧುರ ಮಿಲನ.
ಮಧುರ ಮಿಲನ.
ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ.
ಸ್ವಲ್ಪ ತಾಳು ಸೇವಂತಿ, ಅಣ್ಣಂದಿರು ಬರುವ ವೇಳೆಯಾಗಿದೆ. ಅಣ್ಣಂದಿರನ್ನು ಮಾತನಾಡಿಸಿ ನಂತರ ಹೋಗೋಣ.
ನೋಡಿ ಮಾವ, ನಾನು ಇದೀಗ ತಾನೇ ಬರುವಾಗ ಧರ್ಮಣ್ಣ ಮಾವ, ನಾಗಣ್ಣ ಮಾವ ಇಬ್ರು ಸಿಕ್ಕಿದ್ರು. ಅವರನ್ನ ಮಾತಾಡಿಸ್ಕೊಂಡೆ ನಾನು ಮನೆಗೆ ಬಂದಿದ್ದು.
ಹೌದೇನು? ನಡೆ ಹಾಗಾದರೆ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಹನುಮನಗೌಡ ಹನುಮನಗೌಡ ಪೊಲೀಸ್ ಪಾಟೀಲ್ ಸಾಕಿನ್ ಚಿಕ್ಕ ಸುಳ್ಕೇರಿ ಇವರು ವಿಜಯನ ಪಾತ್ರ ಮಾಡಿದಂಥ ಯಲ್ಲಲಿಂಗ ತರುಣನಿಗೆ.
ಲೇ ರಂಗ, ನಾವು ಇಲ್ಲಿಗೆ ಹತಕ್ಕಾಗಿ ಬಂದಿದ್ದೇವೆ.
ಧರ್ಮಣ್ಣಿನ ಹತ್ರ ಮಾತಾಡಕ್ರಿ ಅಪ್ಪ ಸೌಕರ್ಯ.
ಲೇ ಮಗನೇ, ನೀನೇನು ಮಾಡುತ್ತಿರುವೆ?
ತಲೆ ಬಾಚ್ಕೊಳಕತ್ತೀನ್ರಿ ಸೌಕರ್ಯ. ಈ ಬೊಂಬಾಟ್ ಬಾಚುಣಿಕಿಂದ ತಲೆ ಬಾಚ್ಕೊಂಡ್ರ ಇಡೀ ಬಣ್ಣನ ಬದಲಾಗತ್ತಂತ್ರಿ ಅಪ್ಪ, ಬಣ್ಣನ ಬದಲಾಗತ್ತಂತ್ಯ.
ಲೇ ಮಗನೇ, ಬಣ್ಣ ಬದಲಿ ಆಗೋದ್ರೊಳಗೆ ನಿನ್ನ ಸೊಣ್ಣ ಉದುರಿಸಿ ಬಿಡ್ತೇನೆ.
ಹೌದು ಧನ್ರಾಜ್, ಮೊದಲೇ ಇವನ್ ಚೊಣ್ಣ ಉದುರ್ಸ್ರಿ ಅಂದ್ರೆ ಆವಾಗ್ಲೇ ಇವನಿಗೆ ಬುದ್ಧಿ ಬರೋದು.
ಬ್ಯಾಡ್ರಿ ಅಪ್ಪ ಸೌಕರ್ಯ, ಆಗ ಮಾಡ್ಬೇಡ್ರಿ. ಆಗ ಮಾಡಿದ್ರ ಇಲ್ಲಿ ಕುಂತಿರ ನಮ್ಮ ಅತ್ಯಾರ ಮುಂದ ನನ್ನ ಮರದಿ ಹೋಗತ್ರಿ ಅಪ್ಪ, ಬ್ಯಾಡ.
ಹಾಗಾದರೆ ಮೊದಲು ಆ ಧರ್ಮನನ್ನು ಕರಿ.
ಏ ಧರ್ಮಣ್ಣ, ಏ ಧರ್ಮಣ್ಣ,
ಏ ಜೋರ ಕೂಗು, ನೀನು ಕೂಗಿದ್ದು ನಮಗೆ ಕೇಳಲಿಲ್ಲ. ಅಲ್ಲ, ನಿನಗೆ ರಂಗ ಅಂತ ಯಾರು ಹೆಸರಿಟ್ಟವ್ರು? ನೀನು ರಂಗ ಅಲ್ಲ, ರಂಗ.
ತುತ್ನಿ ಮೌನ. ಇದಕ್ಕ ಎಣ್ಣಂತ ಯಾರಂತರಿ ಮರಯ? ಅವನವನ ಇವಳು ಸೊಕ್ಕ ಅಡಿಗಿಸಾಕ ಇನ್ನು ಗಂಡ ಯಾರಾದ್ರ ಅದಿರೇನ್ರಿ? ಬರ್ರಿಯಪ್ಪ ನೋಡಮ್ರಿ.
ಓಯ್, ಏನೋ ಅದು ಗೊಡಗ ಕತಿಯಲ್ಲ.
ಏನಿಲ್ರಿ ಅವರ ಧರ್ಮಣ್ಣ ನಾಗಣ್ಣ ಬರಾಕತ್ತಾರಂತ ಹೇಳಕ್ ಹೊಂಟಿದ್ಯಾ.
ಗಂಡು ಮೆಟ್ಟಿದ ನಾಡು ಇದು ಗಂಡುಗಳಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಇದು ಗಂಡುಗಳಿಗಳ ಬೀಡು.
ನಮಸ್ಕಾರ ಸಾವ್ಕಾರ್ರಿ, ನಮಸ್ಕಾರ. ಯಾವಾಗ ಬಂದ್ರಿ?
ನಾವು ಬಂದು ಬಹಳ ಹೊತ್ತಾಗಿದೆ. ಇದೇನು ನಿಮ್ಮ ಮನೆಯ ಬಾಗಿಲು ತೆರೆದೇ ಇದೆ. ಮನೆಯಲ್ಲಿ ಬಂದು ಯಾರಾದರೂ ಏನೋ ಹೊತ್ತುಕೊಂಡು ಹೋದರೆ ಏನು ಮಾಡುತ್ತೀರಿ?
ಸಾವ್ಕಾರ್ರಿ, ಹೊತ್ತುಕೊಂಡು ಹೋಗಲು ಇಲ್ಲಿ ಏನಿದೆ ಸಾವ್ಕಾರ್ರಿ? ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೇ ಕತ್ತಲೆ. ಹೀಗಿರಬೇಕಾದರೆ ನಾವು ಒಳ್ಳೆಯದನ್ನು ಮಾಡಿದ್ರೆ ಸ ನಮ್ಮ ಸಾರ್ಥಕ ಸರ್ ಸಾರ್ಥಕವಾಯ್ತು ಸಾವ್ಕಾರ್ರಿ, ಸಾರ್ಥಕವಾಯ್ತು.
ನಿಜ ಧರ್ಮ ನಿನ್ನ ಮಾತು. ಅಂದ ಹಾಗೆ ನಿನ್ನಿಂದ ಒಂದು ಕೆಲಸವಾಗಬೇಕು.
ಹೇಳ್ರಿ ಸಾವ್ಕಾರ್ರಿ, ನನ್ನಿಂದ ಏನಾಗಬೇಕು? ಆಗೋದಾದ್ರೆ ಖಂಡಿತ ನಡೆಸ್ಕೊಡ್ತೀನಿ.
ನನ್ನ ಬಹುದಿನದ ಕನಸು ಧರ್ಮಾಧಿಕಾರಿಯಾಗಬೇಕೆಂಬುದು. ಆ ನನ್ನ ಕನಸು ನನಸಾಗಬೇಕಾದರೆ ನಿನ್ನ ಸಹಕಾರ ಬೇಕು.
ಹಾಗಾದರೆ ನಾನು ಏನು ಮಾಡಬೇಕು ಸಾವ್ಕಾರ್ರಿ? ಏನು ಮಾಡಬೇಕು?
ನಮ್ಮ ಊರಿನ ಜನರ ಪಾಲಿಗೆ ನೀನೇ ದೇವರು, ನಿನ್ನ ಮಾತೇ ಅಂತಿಮ. ನಾನೇ ಧರ್ಮಾಧಿಕಾರಿಯನ್ನು ನೀನು ಘೋಷಿಸಬೇಕು.
ಕ್ಷಮಿಸಿ ಸಾವ್ಕಾರ್ರಿ, ಈ ಕೆಲಸ ನನ್ನಿಂದ ಆಗೋದಿಲ್ಲ.
ಅಂದರೆ ನನ್ನ ಮಾತಿಗೆ ಬೆಲೆ ಇಲ್ಲವೇ?
ಬೆಲೆ ಇದೆ ಸಾವ್ಕಾರ್ರಿ, ಬೆಲೆ ಇದೆ. ಊರ ಜನರನ್ನು ಸೇರಿಸೋಣ, ಅವರ ಒಪ್ಪಿಗೆ ಕೊಟ್ಟರೆ ನೀವೇ ಧರ್ಮಾಧಿಕಾರಿ. ಇದು ನನ್ನ ಸಲಹೆ.
ಬೆಂಕಿ ಹಚ್ಚು ನಿನ್ನ ಸಲಹೆಗೆ. ಲೇ ಧರ್ಮ, ಈ ಅಗರ್ಭ ಶ್ರೀಮಂತನನ್ನು ಎದುರಾಕಿಕೊಂಡು ಕಷ್ಟಕ್ಕೆ ಗುರಿಯಾಗಬೇಡ ಮಗನೇ.
ಏ ಸಾವ್ಕಾರ, ಕಷ್ಟಕ್ಕೆ ಎದುರುವ ಎಡಿ ನಾನಲ್ಲ, ಈ ಜನರೇ ನನ್ನ ಪಾಲಿನ ದೇವರು.
ದೇವರು, ಆ ದೇವರು ನನ್ನ ಕೈಗೆ ಸಿಕ್ಕರೆ ಕಾಸು ಕೊಟ್ಟು ಖರೀದಿಸುವಲ್ಲವೇ? ಆ ದೇವರನ್ನು ಖರೀದಿಸುವ ಈ ಕುಬೇರನಿಗೆ ನೀನ್ಯಾವ ಲೆಕ್ಕಲೇ ಬಡ ಬಿಕಾರಿ ನನ್ನ ಮಗನೇ?
ಮುಚ್ಚ ಬಾಯ ದುರಂಕಾರಿ, ದೇವರನ್ನು ಕರೆಸಲು ನೀನ್ಯಾರು? ಈ ಜಗತ್ತನ್ನೇ ಆ ದೇವರು ಕರೆಸ್ತಾನೆ. ಭಯ ಭಕ್ತಿ ಎಂಬುದು ನಿನ್ನಲ್ಲಿ ಇಲ್ಲ, ಸುಳ್ಳು ನಿನ್ನ ಜೀವನಾಗಿ ಬಿಟ್ಟಿದೆ. ಇನ್ನಾದ್ರೂ ಬದಲಾಗಿ ಸತ್ಯದಿಂದ ನಡೆದುಕೋ, ಸ್ವಲ್ಪವಾದ್ರೂ ಕಡಿಮೆ ಆಗಬಹುದು ನೀನು ಮಾಡಿದ ಪಾಪ.
ಪಾಪ ಪಾಪ ಕೋಪಗಳಿಗೆ ಹೆದರಿ ಪಾಪ ಮಾಡದೆ ಹೋದರೆ ಈ ಜಗತ್ತಿನಲ್ಲಿ ನಿನ್ನಂತ ಧರ್ಮವಂತರೇ ತುಂಬಿ ಬಿಡುತ್ತಾರೆ. ಆಗ ನನ್ನಂತವನಿಗೆ ಬೆಲೆ ಎಲ್ಲಿ? ಧರ್ಮ ಸಮಯ ಬಂದಾಗ ಬದಲಾಗಬೇಕು, ಬದಲಾಗಲು ಸಾಧ್ಯವಿಲ್ಲ ಎನ್ನಲು ನೀನೇನು ಸತ್ಯ ಹರಿಶ್ಚಂದ್ರನ ಮೊಮ್ಮಗನಲ್ಲೇ?
ಲೇ ಮಗನೇ ಧನರಾಜ್, ನಮ್ಮಣ್ಣ ಸತ್ಯಚಂದ್ರನ ಮೊಮ್ಮಗ ಅಲ್ಲದೆ ಇರಬಹುದು, ಆದರೆ ಅವರ ದಾರಿಯಲ್ಲಿ ನಡೆಯುತ್ತಿರುವನು ನಮ್ಮಣ್ಣ. ಅವನ ಬಗ್ಗೆ ಮಾತನಾಡುವ ಯಾಕೆ ನಿನಗಿಲ್ಲ ಮಗನೇ? ನನಗೆ ಕೋಪ ಬರುವ ಮುಂಚೆ ಇಲ್ಲಿಂದ ಹೊರಟು ಹೋಗು.
ನಾಗ, ಮಾತಿಗೆ ಮಾತು ಬೆಳೆಸೋದು ಸೂಕ್ತವಲ್ಲ. ಧನ್ರಾಜ್ ಅವರ ಮಾತು ಕೇಳಿದ್ರೆ ನಿಮಗೆ ಒಳ್ಳೇದು.
ಮುಚ್ಚಿಕೊಂಡ್ರೆ ನಿಂದ್ರಲೇ ಹುಚ್ಚ ಎಣ್ಣೆ. ನೀನು ಒಬ್ಬ ಹೆಣ್ಣು ಎಂದು ನಾನು ಸುಮ್ಮನೆ ಬಿಡುತ್ತಿದ್ದೇನೆ, ಇಲ್ಲದಿದ್ದರೆ ನಿನಗೆ ಮಾತನಾಡಲು ನಾಲಿಗೆ ಇರುವುದಿಲ್ಲ. ಎಚ್ಚರ ಇರಲಿ.
ಲೇ ನಾಗ, ತುತ್ತು ಕೋಳಿಗೆ ಬ ಗತಿಯಿಲ್ಲದ ಬಡ ಬಿಕಾರಿ ನನ್ನ ಮಗನೇ, ನಿನ್ನಂತ ನಾಯಿಗಳನ್ನು ನಾನು ಬಹಳ ಸಾಕಿದ್ದೇನೆ, ಸವಲತ್ತು ಕೊಟ್ಟಿದ್ದೇನೆ ಮಗನೇ. ಸಮಯ ಬಂದಾಗ ಬಾಲವನ್ನು ಕತ್ತರಿಸಿದ್ದೇನೆ. ಎಚ್ಚರ
ಲೇ ಮಗನೇ ಧನರಾಜ್, ನೀನು ಸಾಕಿದ ನಾಯಿಯ ಬಾಲ ಕತ್ತರಿಸಬಹುದು, ಏಕೆಂದರೆ ಅದಕ್ಕೆ ದುರಾಸೆ ಇರುತ್ತದೆ. ನಾನು ನೀಯತ್ತಿನ ನಾಯಿ, ನಿನ್ನಂತ ಹುಚ್ಚ ನಾಯಿಗಳನ್ನು ಕೊಚ್ಚಿ ಹಾಕಲು ಬಂದಿರುವ ಈ ದೇವಗಿರಿಯ ಹುಲಿ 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 ಕಣಲೆ ಇವನು.
ಹುಲಿ! ಲೇ ನಾಗ, ನನ್ನ ಕಣ್ಣಿಗೆ ಮಣ್ಣು ಎರಚಿ ಹವಾಮಾನ ಮಾಡಿ ಹುಲಿಯಂತೆ ಅಬ್ಬರಿಸುತ್ತಿರುವ ನಿನ್ನನ್ನು ಇಷ್ಟರಲ್ಲಿ ಸೊಕ್ಕ ಉಳಿಸ್ತೇನೆ ಮಗನೇ. ಎತ್ತರ ಲೇ ಧರ್ಮ ಮಗನ, ಶುರುವಾಯ್ತು ನಿನಗೆ ಶನಿಯ ಕಾಟ. ಕವಿತಾ, ಬಾಯಿನ್ನು ಹೋಗೋಣ.
ಹೋಗಲೇ ಹೋಗು ರಣ ಏಡಿ ನನ್ನ ಮಗನೇ ಹೋಗು. ಯುದ್ಧಕ್ಕೆ ಕಾದಿರುವ ಹುಲಿ ನಾನು, ನಿನ್ನಂತ ರಣ ಏಡಿ ನನ್ನ ಮಗ ನಾನಲ್ಲಲೇ ಧನ್ರಾಜ್.
ನಾಗ, ಕೈಲಾಗದವರೆಲ್ಲ ಮೈಯೆಲ್ಲ ಕೆರೆದುಕೊಂಡಂತಿ, ಅವನ ಜೊತೆ ನಮ್ಮದೇನು ಮಾತು? ಬಾ ಸೋದರ, ಊಟ ಮಾಡೋಣ.
ಅಣ್ಣ, ನೀನು ಹೋಗಿ ಊಟ ಮಾಡೋಣ, ನಾನು ಬರುತ್ತೇನೆ. ಓ, ಇಂದು ಸೇವಂತಿ ಊರಿಗೆ ಬಂದಿದ್ದಾಳೆ. ಅವಳ ಮುಂದೆ ನನ್ನ ಪ್ರೀತಿಯ ವಿಷಯ ಹೇಳಿದರಾಯಿತು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಾವರ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮೊಗವೇಕ ಕಾಣೆ ಹೂವಾಯಿತೀಗ.
ಜಾಣ ನುಡಿಗಳು ವೀಣ ಸ್ವರಗಳು ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ. ಹೃದಯ ಅರಳಿತು ಮನಸ್ಸು ಕುಣಿಯಿತು ಈ ಸವಿ ಮಾತನ್ನು ಕೇಳಿ, ಈ ಸವಿ ಮಾತನ್ನು ಕೇಳಿ. ಲರ ಲರ ಲಾ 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 ಲಾ.
ಓ, ಸೇವಂತಿ ನೆನಪಿನಲ್ಲಿ ಕನಸು ಕಂಡೆನಲ್ಲ. ಅವಳು ಓದಿರುವ ಹುಡುಗಿ, ನನ್ನ ಪ್ರೀತಿ ವಿಷಯ ಒಪ್ಪಿ ಮದುವೆ ಮಾಡಿದರಾಯಿತು. ಇರದಿದ್ದರೆ ಅವಳು ಯಾರನ್ನು ಇಷ್ಟಪಟ್ಟಿರ್ತಾಳೋ ಅವರಿಗೆ ಕೊಟ್ಟು ಮದುವೆ ಮಾಡಿದರಾಯಿತು.